ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನ ಸಂಗಾಪುರ ಗ್ರಾಮದ ಸಿದ್ದು ವಡ್ಡರವರ ಮೇಲೆ ಜಾತಿ ನಿಂದನೆ ಮಾಡಿ ಮಾರಣಾಂತಿಕ ಹಲ್ಲೆಗೊಳಗಾಗಿ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಅವರನ್ನ ಅಖಿಲ ಕರ್ನಾಟಕ ಭೋವಿ ಯುವ ವೇದಿಕೆ ರಾಜ್ಯಾಧ್ಯಕ್ಷ ವೈ. ಕೊಟ್ರೇಶ್ ಭೇಟಿ ನೀಡಿ ಆರೋಗ್ಯವನ್ನ ವಿಚಾರಿಸಿ ಸಾಂತ್ವನ ಹೇಳಿದರು. ಈ ಸಂದರ್ಭದಲ್ಲಿ ಕೊಪ್ಪಳ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯನ್ನ ಭೇಟಿ ಮಾಡಿ ಹಲ್ಲೆಗೊಳಗಾದ ವ್ಯಕ್ತಿಗೆ ಸೂಕ್ತ ರಕ್ಷಣೆ ನೀಡಬೇಕು, ಹಲ್ಲೆ ಮಾಡಿದ ಆರೋಪಿಗಳನ್ನ ಈ ಕೂಡಲೇ ಬಂಧಿಸಿ ಕಠಿಣ ಶಿಕ್ಷೆಗೆ ಒಳಪಡಿಸಿ ನ್ಯಾಯ ದೊರಕಿಸಿಕೊಡುವಂತೆ ವಿನಂತಿಸಿದರು. ಇನ್ನು ಸರ್ಕಾರದ ಪರಿಹಾರ ಧನ ಈ ಕೂಡಲೇ ನೀಡುವಂತೆ ಜಿಲ್ಲಾ ಸಮಾಜ ಕಲ್ಯಾಣಾಧಿಕಾರಿಗೆ ಒತ್ತಾಯಿಸಿದರು.
ಸಿದ್ದು ಬೋವಿ ಮೇಲೆ ಮಾರಣಾಂತಿಕ ಹಲ್ಲೆಯನ್ನು ನಾವು ಖಂಡಿಸುತ್ತೇವೆ. ಈ ಮಾರಣಾಂತಿಕ ಹಲ್ಲೆ ಹಳೆ ದೋಷದ ಹಿನ್ನೆಲೆಯಲ್ಲಿ ಆಗಿರುವಂಥ ಒಂದು ಘಟನೆ ಆಗಿದೆ. ನಿನ್ನೆ 28ನೇ ತಾರೀಕು 9:30 10 ಗಂಟೆ ಸುಮಾರು ಮಧ್ಯದಲ್ಲಿ ಇವತ್ತು ಸುಮಾರು 10ರಿಂದ 15 ಜನ ಏನು ಸವರ್ಣೀಯರು ಮತ್ತು ಬೇರೆ ಅನ್ಯ ಸಮಾಜದವರು ಸೇರಿ ಆ ಹುಡುಗನ ಮೇಲೆ ಏನು ಬೀರ್ ಬಾಟ್ಲಿಗಳಿಂದ ಮತ್ತು ಮಚ್ಚುಗಳಿಂದ, ಕಾರು ಮತ್ತು ಬೈಕ್ಗಳಿಂದ ಆ ಹುಡುಗನ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ. ಈಗ ಸಿದ್ದು ಬೋವಿ ಅವರು ಈಗ ಅವರ ಅವರ ಕುಟುಂಬಕ್ಕೆ ಅವರಿಗೆ ಸಾಂತ್ವನ ಹೇಳಲು ನಾವೆಲ್ಲ ಬಂದಿದ್ದೇವೆ. ಇವತ್ತು ಮುಖ್ಯವಾಗಿ ಸಿದ್ದು ಬೋವಿ ಒಂದು ಒಳ್ಳೆಯ ಹುಡುಗ, ಮುಗ್ಧ ಹುಡುಗ, ಸಮಾಜದ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಸಮಾಜ ಪರ ಕೆಲಸ ಮಾಡ್ತಿದ್ದ. ಹಳೆ ದ್ವೇಷದ ಹಿನ್ನೆಲೆಯಲ್ಲಿ ಈ ವಂಶಿ ಮತ್ತು ಇನ್ನು ಇತರರು ಸೇರಿ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಆ ಹುಡುಗ ಸತ್ತೋಗೇನಂತ ಹೇಳಿ ಅವರು ಬಿಟ್ಟು ಹೋಗಿದ ನಂತರ ಮತ್ತೆ ಅಲ್ಲಿನ ಆಟೋ ಚಾಲಕ ಮತ್ತು ಇನ್ನೊಬ್ಬ ಸ್ನೇಹಿತ ಬಂದು ಆ ಹುಡುಗನನ್ನು ಕಾಪಾಡಿದ್ದಾರೆ. ಇವತ್ತು ಈ ಹುಡುಗ ಕೊಪ್ಪಳ ಜಿಲ್ಲಾ ಆಸ್ಪತ್ರೆಯಲ್ಲಿ ಸಾವು ಮಧ್ಯೆ ಏನು ಹೋರಾಟ ಮಾಡ್ತಾ ಇದ್ದಾನೆ. ಇದೊಂದು ಅಮಾನುಷೀಯ ಘಟನೆ, ಬ್ರೂಟಲ್ ಒಂದು ಅಟೆಂಪ್ಟ್ ಮರ್ಡರ್ ಆಗಿದೆ. ಇದನ್ನು ಕೂಡಲೇ ಪೊಲೀಸ್ ಇಲಾಖೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲ ಆರೋಪಿಗಳನ್ನ ಬಂಧಿಸಿ ಕಾನೂನು ಪ್ರಕಾರ ಅವ್ರನ್ನ ಶಿಕ್ಷೆ ಕೊಡಬೇಕು ಮತ್ತು ನಮ್ಮ ಸಮಾಜಕ್ಕೆ ಸೂಕ್ತ ರಕ್ಷಣೆ ಕೊಡಬೇಕಂದು ಆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಮನವಿ ಮಾಡ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಮುಖಂಡರಾದ ಉದಯ್ ಕುಮಾರ್, ತಿಪ್ಪೇಸ್ವಾಮಿ, ಶ್ರೀಧರ್, ಹನುಮಂತಪ್ಪ, ರಾಮು, ಹುಳೇಶ್, ಮಂಜು, ರಾಘು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.